ಹೇಗಿದ್ದೀರಾ ಸುನೀತಾ ಅವ್ರು?
ಚೆನ್ನಾಗಿದ್ದೀವಿ ಸರ್.
ಕೈ ತೋರಿಸಿ. ಹಾಂ, ಈಗ ಹೇಗಿದೆ ಇದು? ಇವರು ಒಂದು ತಿಂಗಳ ಮುಂಚೆ, ಸುಮಾರು ಒಂದು ತಿಂಗಳ ಮುಂಚೆ ಟ್ರಿಗರ್ ಫಿಂಗರ್ ಅಂದರೆ ಒಂದು ಬೆರಳು, ಮಧ್ಯೆ ಬೆರಳು ಸಂಪೂರ್ಣವಾಗಿ ಅವರು ಸ್ಟ್ರೈಟ್ ಸ್ಟ್ರೈಟನ್ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಸ್ಟಕ್ ಆಗಿ ಆಗಿ ಬರ್ತದೆ.
ಸರ್
ಅದನ್ನು ಟ್ರಿಗರ್ ಫಿಂಗರ್ ಅಂತ ಹೇಳಿ ನಾವು ultrasound guided release of A one pulley. Pulley ಅಂದರೆ ಒಂದು ಇದೊಂದು ದಾರ ಥರ ಇರುತ್ತೆ, ಅಲ್ಲಲ್ಲಿ ಒಂದು ಆ್ಯಂಕರ್ಸ್ ಇರುತ್ತೆ. ಅದು ಇಲ್ಲಿ ಸ್ಟಕ್ ಆಗೋದ್ರಿಂದ ಅವರು ಸ್ಟ್ರೈಟನ್ ಮಾಡೋಕ್ಕಾಗ್ತಾ ಇಲ್ಲ. ಹೀಗೆ ಮಾಡಿ ಮಾ, ಹೀಗೆ ಮಾಡಿ. ಸೊ ಅದು ಕಮ್ ಸಂಪೂರ್ಣವಾಗಿ ಗುಣ ಆಗಿದೆ. ಅದೇ ಟ್ರಿಗರ್ ಫಿಂಗರ್ ರಿಲೀಸು ಅಂದರೆ ಆಪ್ರೇಷನ್ ಇಲ್ದಂಗೆ ಒಂದು ಸಣ್ಣ ನೀಡಲ್ ಮುಖಾಂತರ ಅಲ್ಟ್ರಾಸೌಂಡ್ ಗೈಡೆಡ್ ರಿಲೀಸ್ ಮಾಡಿದ್ವಿ. ಒಂದು ದೊಡ್ಡ ಆಪ್ರೇಷನ್ನೇ ಅವಾಯ್ಡ್ ಮಾಡ್ಬೋದು. ಅದನ್ನು ಎಲ್ಲರಿಗೂ ಹೇಳೋಣ ಅಂತ ಒಂದು ಉದಾಹರಣೆ. ಇವರೇ ಈಗ ಇದ್ದಾರೆ, ಟ್ರಿಗರ್ ಫಿಂಗರ್ ಕಂ ಸಂಪೂರ್ಣವಾಗಿ ಗುಣ ಆಗಿದೆ ಅಂತ ಒಂದು ಉದಾಹರಣೆ. ನಿಮ್ಗೆ ಹೇಗೆ ಅನಿಸುತ್ತೆ?
ತುಂಬ ಸಂತೋಷ ಆಗುತ್ತೆ ಸರ್.
ಹ್ಞೂ, ಈಗ ಹೆಂಗಿದೆ?
ಹ್ಞೂ ಏನೋ ಒಂದು ಚಿಕ್ಕ ಇಂಜೆಕ್ಷನಿಂದ ಅದು ಕ್ಯೂರ್ ಆಗಿದೆ, ನಮ್ಗೆ ತುಂಬ ಸಂತೋಷ ಅನಿಸುತ್ತೆ.
ಹ್ಞೂ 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 ಮೊದಲು ಯಾರು ಬೇರೆ ಕಡೆ ಎಲ್ಲ ಹೋಗಿದ್ರಿ, ಅಲ್ಲಿ ಏನೋ ಆಪ್ರೇಷನ್ ಆ ಥರ ಏನಾದರೂ ಹೇಳಿದ್ರು?
ಹೌದು ಸರ್, ಹೇಳಿದರು.
ಹ್ಞೂ. ಸೊ ಬಂದಿದ್ರು ಅವರು. ಅದು ನಾಲೆಜ್ ಅಂದರೆ ಎಲ್ಲರಿಗೂ ಏನಂತ ಹೇಳಿದರೆ, ಯಾವತ್ತೂ ಒಂದು ಆಪ್ರೇಷನ್ ಇಲ್ದಂಗೆ ಒಂದು ಸಣ್ಣ ನೀಡ್ಲಿಂದ ಎಷ್ಟೊಂದು ಇಂಟರ್ನ್ಯಾಷನಲ್ ರೇಡಿಯಾಲಜಿ ಅಂದರೆ ಅಲ್ಟ್ರಾಸೌಂಡ್ ಗೈಡೆಡ್ ಪ್ರೊಸೀಜರ್ ಅಥವಾ ಸಿ ಟಿ ಗೈಡೆಡ್ ಪ್ರೊಸೀಜರ್ ಈ ಥರದ್ರಿಂದ ಆಪ್ರೇಷನ್ ಅವಾಯ್ಡ್ ಮಾಡಿ ಸಂಪೂರ್ಣ ಗುಣ ಮಾಡುವಂಥದ್ದು ತುಂಬ ಕಾಯಿಲೆಗಳು ಇರ್ತವೆ. ಅದಕ್ಕೆ ನಿಮಗೆಲ್ಲ ನಾಲೆಜು, ಒಂದು ಪೇಷಂಟ್ ಒಂದು ಉದಾಹರಣೆ, ಸಂಪೂರ್ಣವಾಗಿ ಗುಣ ಆಗಿ ನಾರ್ಮಲ್ ಆಗಿರುವಂಥ ಉದಾಹರಣೆ ಕೊಡೋಣ ಅಂತ ಈ ಸಾರಾ ಸಂದೇಶವನ್ನು ಎಲ್ಲರಿಗೂ ಕೊಡ್ತಾ ಇದ್ದೇವೆ. ನಮಸ್ಕಾರ.